ಗಿರೀಶ್ ಮಟ್ಟಣ್ಣ ಯಾರು
ಬಿಜೆ ಅವ್ರನ್ನ ಕಾಂಗ್ರೆಸ್ನವ್ರ ಏನಂತಾರ ಸರ್?
ಸರ್? ಗಿರೀಶ್ ಮಟ್ಟಣ್ಣ ಯಾರು?
ಇಂಥ
ಯಾವ ಪಾರ್ಟಿ? ತಿಮ್ಮಾರೋಡಿ ಯಾವ ಪಾರ್ಟಿ? ಗಿರೀಶ್ ಮಟ್ಟಣ್ಣ ಯಾವ ಪಾರ್ಟಿ ಹೇಳ್ರಿ. ಆರ್ ಅಶೋಕರ್ ಕೇಳ್ತೀನಿ, ಗಿರೀಶ್ ಮಟ್ಟಣ್ಣನ ತಿಮ್ಮಾರೋಡಿನ ಬೇಕಂತ ಒಂದು BJP S part 2 ಆ ಕಡೆ ಬಿಟ್ಟು ಜನರಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡಕತ್ತಾರ. ಧರ್ಮಸ್ಥಳ ದೇವಸ್ಥಾನ, ಅವ್ರಿಗೆ ದೇವಸ್ಥಾನ ಯಾರ ಹೆಸರು ಕೆಟ್ರೇನೋ ಯಾರ ಹೆಸರು ಉಳಿದ್ರೇನೋ ಸಂಬಂಧ ಇಲ್ಲ BJPಯವ್ರಿಗೆ. ತಮ್ಮ ಬ್ಯಾಳೆ ಬೇಯ್ಬೇಕು ಅವರು BJPಯವ್ರಿಗೆ. ಅದಕ್ಕೆ ಧರ್ಮಸ್ಥಳದ ಹೆಸರು ಕೆಡಿಸಿ ತಮ್ಮ ಬ್ಯಾಳೆ ಬೇಯಿಸ್ಕೊಳಕ್ ಹೊಂಟಿದ್ರು. ದೇವರು ಭಾಳ ಚೆನ್ನಾಗಿ ಅವ್ರಿಗೆ ನ್ಯಾಯ, ಯಾರ್ಯಾರಿಗೆ ತಪ್ಪು ಮಾಡ್ರೆ ಅವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ.
ಈಗ ಸರ್, ಈಗ ಅವನು ತೆಗ್ಗು ತೆಗಿಯಕ್ಕೆ 2-3 ಕೋಟಿ ಖರ್ಚು ಮಾಡ್ಯಾರ ಸರ್ಕಾರದ.
ಸರಿ ನೋಡಿ, ತೆಗ್ಗು ತೆಗಿಯೋಕೆ ಖರ್ಚು ಮಾಡ್ಯಾರ ಅಂತಂದ್ರೆ ಹೈಕೋರ್ಟ್ನಾಗ ಏನಂತ ಆರ್ಡ್ರ್ ಆಗೈತೆ? ಹೈಕೋರ್ಟ್ನಾಗ ಆರ್ಡ್ರ್ ಪಾಸ್ ಮಾಡ್ಯಾರ. ಯಾರು? BJP part 2 ಇವ್ರು ಮಾಡಿದಂಥ ಕೆಲಸ. ಈಗ ನೀವು ಅವ್ರು ಕೇಳಬೇಕು, ಗಿರೀಶ್ ಮಟ್ಟಣ್ಣ ಯಾವ ಪಾರ್ಟಿ? ಹಾಂ, ನಮ್ಮ ಪಾರ್ಟಿಯರಿಗೆ ಭೇದಾನ ಬಿಡ್ರಿ, ಅವ್ರ ಪಾರ್ಟಿಯರಿಗೆ ಭೇದಾನ, ನಮ್ಮ ಪಾರ್ಟಿ. ಮತ್ತೆ ಯಾವ ಪಾರ್ಟಿಯಾಗ ಇದ್ದವ್ರು ಅವರು? ಶಾಲ್ ಹಾಕ್ಕಂತಾರೆ, ಕೇಸರಿ ಶಾಲ್ ಹಾಕ್ಕಂದು. ಮತ್ತು ಪಾರ್ಟ್ 2 ಅವರು ದೇವ್ರ ಹೆಸರಿನ ಮೇಲೆ ರಾಜಕಾರಣ ಮಾಡಕ್ ಹೊಂಟಾರ. SIT ನಾವು ಸರ್ಕಾರ ಮಾಡಿದತ್ನ್ಯಾಗ 10 ದಿವಸ ಏನು ಬಾಯಾಗ ಬೆಲ್ಲ ಇಟ್ಕೊಂಡು ಕೂತಿದ್ರಲ್ಲ, ಯಾಕೆ ಮಾತಾಡ್ಲಿಲ್ಲ ಅವಾಗ? 10 ದಿವಸ ಆದಮೇಲೆ ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ ಅಂದ್ಗಾನೆ ಮಾತಾಡಕ್ಕೆ ಸ್ಟಾರ್ಟ್ ಮಾಡೋದ. ನಾನು ಒಂದು ಹೇಳ್ತೀನಿ, ಇಂದೆಲ್ಲ ನಾಳೆ ದೇವರೇ ಇವ್ರಿಗೆ ಶಿಕ್ಷೆ ಕೊಡ್ತಾನೆ BJPಯವರಿಗೆ. ಜನರಂತೂ ಶಿಕ್ಷೆ ಕೊಡಕತ್ತಾರೆ, ಜನರು ಕೊಟ್ಟೆ ಕೊಡ್ತಾರೆ, ನೆಕ್ಸ್ಟ್ ರೆಡಿ ಆಗ್ಯಾರ. ಯಾಕಂದ್ರೆ ಮತ ಕಳುವು ಮಾಡಕತ್ತಾರೆ ಅಂತ ಗೊತ್ತಾಗ್ಬಿಟ್ಟೈತಿ, ಇಡೀ ರಾಜ್ಯಕ್ಕಲ್ಲ ಇಡೀ ದೇಶಕ್ಕೆ ಜನರಿಗೆ ಗೊತ್ತಾಗೈತೆ. ಇವ್ರಿಗೆ ಒಳ್ಳೆ ಶಿಕ್ಷೆ ದೇವರೊಬ್ಬ ಉಳಿದಿದ್ದ ಈಗ ದೇವ್ರಿಗೆ ಕೊಡ್ತಾನೆ.
ನೀವು ವಿರೋಧ ಮಾಡ್ತೀರಲ್ಲ RSS ಅಂದ್ರೆ ನಮ್ಗೆ ಆಗೋದಿಲ್ಲ.
ನೋಡ್ರಿ, RSS ವಿರೋಧ ಮಾಡ್ತೀವಿ, ಆ ಸಾಂಗ್ ಅವರೊಬ್ಬರ ಆಡ್ತಾರೆ. ದೇಶಭಕ್ತರು ಅಂತಂತಾರಲ್ಲ RSSನವರು, ಯಾಕೆ RSS ಕಚೇರಿ ಮೇಲೆ ಇವತ್ತಿನವರೆಗೂ ರಾಷ್ಟ್ರಧ್ವಜ ಆರಿಸಿಲ್ಲ? ರಾಷ್ಟ್ರಧ್ವಜ ಇನ್ನು ಯಾರ್ದದು? ಈ ರಾಷ್ಟ್ರದ ಸ್ವಾಭಿಮಾನದ ಸಂಕೇತ, ಈ ರಾಷ್ಟ್ರದ ಧ್ವಜ. ಅದನ್ನ ಯಾಕೆ RSS ಕಚೇರಿ ಮೇಲೆ ಆರಿಸ್ತಾ ಇಲ್ಲ? ಅದ್ರ ಬಗ್ಗೆ ಯಾಕೆ RSSನವ್ರು ಮಾತಾಡಕತ್ತಿಲ್ಲ?
ಸರ್, ನೀವು ವಿರೋಧ ಮಾಡ್ತೀರಲ್ಲ ಸರ್ ಅದನ್ನ.
ನಾನು ಅದು ಮಾಡ್ತೀವಿ, ಅದಕ್ಕೆ ತಪ್ಪೇನೈತೆ? ಯಾಕೆ ನಾವನ್ನು ಅವ್ರ ಪರವಾಗಿರ್ಬೇಕಂತ ಏನಿಲ್ಲ, ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳ್ತೀವಿ.
ಅಲ್ಲ ಸರ್, ನಿಮ್ಮ ಉಪಮುಖ್ಯಮಂತ್ರಿಗಳು ಪ್ರಾರ್ಥನೆಯನ್ನು ಆಡ್ತಾರೆ ಸರ್.
ಈ ಪ್ರಾರ್ಥನೆ ಆಡಿದ ತಪ್ಪೇನೈತೆ?
ಆ ಪ್ರಾರ್ಥನೆ ಆಡಿದ ಉದ್ದೇಶ ಆ ಪ್ರಾರ್ಥನೆ
ಅಲ್ಲ, ಆಡಿದ್ರಗಳನ್ನೇ BJP ಸೇರ್ಬಿಟ್ರಾ?
ಅಲ್ಲ, BJP ಸೇರ್ಪಡೆ ವಿಚಾರ ಬೇರೆ ಸರ್. ಪ್ರಾರ್ಥನೆ ಆಡಿ ಇಡೀ ದೇಶಕ್ಕೆ.
ನೋಡ್ರಿ, ಹಿಂಗೆಲ್ಲ ಆಡ್ತೀರಿ, ಆಡಿ ಬೇರೆ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ ಅವರು. ನೀವು ಮುಂದಿಂದ ಹೇಳಿಲ್ಲ.
ಅದು ನೀವು
ಸದಾ ನಮಸ್ತೆ ವತ್ಸಲೆ ಅಂತಂತ ಹೇಳಿ ಪೂರಾ ಸಾಂಗ್ ಆಡಿ ನೀವು ಇಂಥದೆಲ್ಲ ಆಡ್ತೀರಿ, ಆಡಿ ಪಾಪದ ಕೆಲಸ ಮಾಡ್ತೀರಿ ಅಂತ ಹೇಳ್ಯಾರ.
ಅಲ್ಲ ಸರ್, ನೀವು ಅಲ್ಲಿಂದನೇ ಬಂದಿರೋಲ್ಲ.
ನಾನು ಅಲ್ಲಿಂದ ಬಂದಿಲ್ಲ, ನಾನು ABPಯಿಂದ ಬಂದೀನಿ. ಅಲ್ಲಿ ಆಡ್ಸಂಗಿಲ್ಲ ಇಲ್ಲಿ ಇದನ್ನು, ಅಲ್ಲೇ ಈ ಸಾಂಗ್ ಅಲ್ಲೆಲ್ಲ ಆಡ್ಸಂಗಿಲ್ಲ RSSದಾಗ, ಇದು BJPಯಾಗ, ಇದು ABPಯಾಗ.
ಅದು ಒಂದೇ ಸರ್. ಅಲ್ಲ ಅಲ್ಲ ಸರ್, ಅಂಗಸಂಸ್ಥೆ.
ಮುಖ್ಯಮಂತ್ರಿಗಳ ಹತ್ರ ಅಲೆಮಾರಿಗಳೆಲ್ಲರೂ ಭೇಟಿಯಾಗಿದ್ದಾರೆ, ಅದರ ಪ್ರಮುಖರು ಭೇಟಿಯಾಗಿದ್ದಾರೆ, ನನಗೂ ಫೋನ್ಯಾಗ ಮಾತಾಡಿದ್ದಾರೆ. ಮುಂದಿನ ದಿನಮಾನದೊಳಗೂ ಮುಖ್ಯಮಂತ್ರಿಗಳು ನಾವು ಅದ್ರ ಬಗ್ಗೆ ಯಾರಿಗೂ ಅನ್ಯಾಯ ಇಲ್ಲ, ಸಣ್ಣ ಪುಟ್ಟ ಆಗಿದೆ ಅಂದ್ರೆ ಸಣ್ಣ ಪುಟ್ಟನ್ನು ಸರಿದೂಗಿಸುವಂಥ ಕೆಲಸ, ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡ್ತೀವಿ. ಅದಕ್ಕೂ ಒಂದು ಸೂತ್ರವನ್ನು ಹುಡುಕ್ತೀವಿ.
ಸಚಿವ ಸಂಪುಟದ.